ಇವಾಗ ಲಕ್ಷಾಂತರ ಆಟೋ ಡ್ರೈವರ್ಗಳ ಪರವಾಗಿ ನಾನು ಪಬ್ಲಿಕ್ಗೆ ಒಂದು ಅಲಿಗೇಷನ್ ಮಾಡ್ತೀನಿ. ಏನು ರೋಡಿಗೆ ಬಂದು ಸಾಯ್ತೀರಾ? ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಮನೆ ಮುಂದಕ್ಕೆ ಗಾಡಿ ಬರ್ತದೆ. ಯಾಕೆ ಹಿಡಿತೀರಾ ರೋಡಿಗೆ ಬಂದು ಗಾಡಿನ ನೀವು? ಯಾಕೆ ಮೀಟ್ರ್ ಹಾಕಿ ಅಂತ ಕೇಳಬೇಕು. ಡಿಜಿಟಲ್ ಅವ್ರು ಮಾಡಿದ್ರೆ ಬಿಸ್ನೆಸ್ಸು, ನಾವು ಮಾಡಿದ್ರೆ ಲೂಟಿನಾ? ನಾವು ಆಟೋ ಡ್ರೈವರ್ಗಳು ನಾವು UPDATE ಆಗ್ಬಿಟ್ಟಿದೀವಿ ಡಿಜಿಟಲ್ ಇಂಡಿಯಾಗೆ. ಪಬ್ಲಿಕ್ ಆಸ್ ಅ ಪಬ್ಲಿಕ್ ನೀವೇ ಆಗ್ರಿ UPDATE ಆಗಿಲ್ಲ. UPDATE ಜನ ಚೇಂಜ್ ಕೇಳ್ತಾ ಇದ್ದೀರಾ, ಚೇಂಜ್ ಆಗ್ಬೇಕು. ಹೆಣ್ಮಕ್ಳು ಮಂತ್ಲಿ ಪೀರಿಯಡ್ಸ್ ಆದಾಗ ಅವರಿಗೆ ಆಟೋದಲ್ಲಿ ಕುತ್ಕೊಂಡ್ರೆ ಅಂದ್ರೆ ಒಂದು ಪ್ಯಾಕೆಟ್ ಎಷ್ಟಿದೆ ಅಂತ ಹೆಣ್ಮಕ್ಳು ಯಾರು ನೋಡೋರು ಕಮೆಂಟ್ ಮಾಡ್ಕೊಳ್ಳಿ ಬೇಕಾರೆ. ಇದು ಫುಲ್ ಫಿಲ್ ಆಗಬೇಕು ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತನ ಬೇಕಾಗ್ತದೆ ಅಂತ ಒಂದು ಆರ್ನೂರು ಏಳ್ನೂರು ರೂಪಾಯಿ ಆಗ್ತದೆ. ನಾನು ಲೂಟಿ ಕೋರ್ನಾ ಅಂದ್ರೆ ನೀವು ನನ್ನನ್ನು ಸೇರಿಸ್ಬಿಟ್ಟು ಮಾತಾಡ್ತಾ ಇದ್ದೀರಿ, ನಾಳೆನೇ ಕಿತ್ ಬಿಸಾಕ್ತೀನಿ. ನನ್ಗೇನು ತೆವಲೇನ ಇದನ್ನೆಲ್ಲ ಇಕ್ಕಕ್ಕೆ? ಹೋಟ್ಲವರು ಗರ್ಭಿಣಿಯವ್ರಿಗೆ ಭಿಕ್ಷುಕನಿಗೆ ಉಚಿತ ಊಟ ಕೊಡ್ತೀನಿ ಅಂತ ಹೋಟ್ಲವ್ರು ಹಾಕವ್ರ? ಬಾಣ ಆಟೋದವ್ರು ಕೊಡ್ತಾರೆ ಗರ್ಭಿಣಿಯರಿಗೆ ಉಚಿತ ಪ್ರಯಾಣ. ಅಲ್ಲಿಗೆ ಬರ್ತೀಯಾ ಇಲ್ಲಿಗೆ ಬರ್ತೀಯಾ ಅಂತ ಹೋಗಿ ಕೇಳಿ ವಿಡಿಯೋ ಮಾಡ್ಬಿಟ್ಟು ಹಾಕ್ತಾರಲ್ಲ ಕೆಲವೊಬ್ರು. ಆ ಆ ಕಿತ್ತೋದವ್ರಿಗೆ ಹೇಳ್ತೀನಿ ಅಣ್ಣ,
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಈಗ ಈಗ ನೀವು ಆಗ್ಲೇ ಅಂದ್ರಿ, ಆ, ಯಾರೋ ಒಬ್ಬ ಏನೋ ತಪ್ಪು ಮಾಡೋದ್ರಿಂದ ಎಲ್ಲರಿಗೂ ಸೇರಿಸಿ ಇದು ಮಾಡ್ತಾರಂತ. ಸೊ ಇದು ಆ, ಅವಾಗಿಂದ ಬಂದಿರೋದೆ. ಈಗ ಯಾವುದೇ ಒಂದು ಸಂಘಟನೆ ಆಗಿರ್ಬೋದು, ಇಲ್ಲಾಂದ್ರೆ ಯಾವುದೋ ಒಂದು ಗುಂಪು ಆಗಿರೋದು, ಗುಂಪಲ್ಲಿ ಒಬ್ಬ ಏನೋ ತಪ್ಪು ಮಾಡಿದ್ರೆ ಗುಂಪಿಗೆಲ್ಲ ಹೇಳ್ತಾರೆ. ಸೊ ಅದೇ ತರ ಈಗ ಆ, ನಿಮ್ಮ ಆ- ಆಟೋದಲ್ಲಿ ಅಂತ ಬಂದಾಗ, ಈಗ ಆಟೋದಲ್ಲಿ ಮೀಟರ್ ಹಾಕಲ್ಲ, ಸರ್ವಿಸ್ ಜಾಗಕ್ಕೆ ಬರಲ್ಲ ಅನ್ನೋದು ದೊಡ್ಡ ಸಮಸ್ಯೆ. ಇದು ನಾವು ಕೇಳ್ತಿರೋದಂಥದ್ದಲ್ಲ, ಮತ್ತೆ ಇನ್ನೊಬ್ಬ ವ್ಯಕ್ತಿ ಕೇಳೋದು, ಪಬ್ಲಿಕ್ ಕೇಳ್ತಾ ಇರೋದು. Because ಒಂದು ಟ್ರಾ ನೀವೇ ಹೇಳಿದ್ರಿ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಂತ ಬರೋರು ಪಬ್ಲಿಕ್ ಹೋಗೋಸ್ಕರ ಅಲ್ವಾ? ಸೊ ಪಬ್ಲಿಕ್ಗೆ ಪ್ರಶ್ನೆ ಮಾಡ್ತಾ ಇದ್ರು, ಮೀಟರ್ ಹಾಕಲ್ಲ ಮತ್ತೆ ಖರೀದಿ ಜಾಗಕ್ಕೆ ಬರಲ್ಲ. ಇದ್ರ ನಿಮ್ಮ ನೀವೇನು?
ಇವಾಗ ಲಕ್ಷಾಂತರ ಆಟೋ ಡ್ರೈವರ್ಗಳ ಪರವಾಗಿ ನಾನು ಪಬ್ಲಿಕ್ಗೆ ಒಂದು ಅಲಿಗೇಷನ್ ಮಾಡ್ತೀನಿ. ಏನು ರೋಡಿಗೆ ಬಂದು ಸಾಯ್ತೀರಾ? ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಮನೆ ಮುಂದಕ್ಕೆ ಗಾಡಿ ಬರ್ತದೆ. ಯಾಕೆ ಹಿಡಿತೀರಾ ರೋಡಿಗೆ ಬಂದು ಗಾಡಿನ ನೀವು? ಯಾಕೆ ಮೀಟರ್ ಹಾಕಿ ಅಂತ ಕೇಳಬೇಕು. ಡಿಜಿಟಲ್ ಇಂಡಿಯಾ ಬೇಕು ತಾನೆ ನಿಮಗೆ? ಭಾಳ ಸುಖಕರ ಪ್ರಯಾಣ ಬೇಕು ತಾನೆ? ನೀವೇ ತಾನೇ ಇದನ್ನೆಲ್ಲ ಕೇಳ್ತಾ ಇರೋದು. ಅಂದರೆ ಇವಾಗ biketaxi ಬೇಕು ಅಂತ ಕೇಳಿದ್ರೆ ಈ ಅಗ್ರಿಗೇಟರ್ ಆನ್ಲೈನ್ ಸಂಸ್ಥೆಗಳು ಬೇಕು ಅಂತ ಕೇಳ್ದಂಗೆ ನೀವು, ಇದು ಪಬ್ಲಿಕ್ ಇದು ಚಾಲೆಂಜು. ನೀವೇನಕ್ಕೆ ಮೀಟರ್ ಹಾಕು ಅಂತ ಏನಕ್ಕೆ ರೋಡಿಗೆ ಬರಬೇಕು? ಏನಕ್ಕೆ ನಿಮ್ಗೆ ಆ ರಿಸ್ಕು? ನಾವು ಆಲ್ರೆಡಿ UPDATE UPDATE ಆಗ್ಬಿಟ್ಟಿದೀವಿ, ನೀವು UPDATE ಆಗ್ರಿ ಫಸ್ಟು. ಇನ್ಸ್ಟಾಲ್ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ, ಮನೆ ಮುಂದಕ್ಕೆ ಗಾಡಿ ಬರ್ತದೆ. ರೋಡಿಗೆ ಬಂದು ಗಾಡಿನೇ ಹಿಡಿಯೋಕೆ ಹೋಗ್ಬೇಡ್ರಿ ನೀವು. ನಾನು ಬುಕಿಂಗ್ ಅಕ್ಸೆಪ್ಟ್ ಮಾಡಿರ್ತೀನಿ, ಯಾರೋ ಬಂದ್ಬಿಟ್ಟು ಕೈ ಹಾಕ್ಬಿಟ್ಟು ಬಾ ಬಾ ಅಂತಂದ್ರೆ ನಾನು ಎಲ್ಗಾಣ ಹೋಗಕ್ಕಾಗ್ತದೆ? ಬುಕಿಂಗ್ ಹೋಗ್ಲಾ? ಈ ಬುಕಿಂಗ್ ಹೋಗಿರೋ ನಾವು ಹಾರ್ಟ್ ಅಟ್ಯಾಕ್ ಬಂದು ಬಿದ್ದಿರ್ತಾನೆ. ಬುಕಿಂಗ್ ಹೋಗ್ಬೇಕಾ ಇಲ್ಲ ಇದು ನೋಡ್ಬೇಕಾ? ಅವ್ರದ್ದು ಅರ್ಜೆಂಟ್ ಕೆಲಸ ಇರ್ತದೆ ಅಲ್ವಾ?
ಆಗ್ಬಿಟ್ಟಿರ್ತೀವಿ ಆಲ್ರೆಡಿ, ಏನು ಮಾಡೋಕ್ಕಾಗೋದು.
ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ, ಒಂದು ಡಿಸ್ಪ್ಲೇ ಅಣ್ಣ ಎಸ್ ಪಿ ರೋಡಲ್ಲಿ ಎಷ್ಟಕ್ಕೆ ಸಿಗ್ತದೆ ಗೊತ್ತಾ? ಎಂಟ್ನೂರು ರೂಪಾಯಿ ಅಣ್ಣ. ಅದನ್ನ ತಂದು ಹಾಕೊಡೋದು ಎಷ್ಟು ಕಣ?
ಸಾವಿರ, ಎಂಟುನೂರು, ಎರಡು ಸಾವಿರ, ಎರಡೂವರೆ, ಮೂರು.
ಆ ಬಿಸ್ನೆಸ್.
ಕರೆಕ್ಟ್.
ಹ್ಞೂ ಅಣ್ಣ, ಬಿಸ್ನೆಸ್. ಒಂದು ಕೆ ಜಿ ಆಪಲ್ ಎಷ್ಟಣ್ಣ ಹೋಲ್ಸೇಲ್ ಮಂಡಿಲಿ?
ಒಂದು ಐವತ್ತು ಅರವತ್ತು ಅಂದ್ರೆ ಇಲ್ಲಿ ನೂರು ನೂರ ಐವತ್ತು.
ಅಮ್ಮಮ್ಮ ಅಂದ್ರೆ ಅವಾಗಿನ ವಾಸ್ತವ.
ನೂರೈವತ್ತು, ನೂರ ಇಪ್ಪತ್ತು,
ಇವ್ರು ತಂದು ನೂರೈವತ್ತಕ್ಕೆ ಮಾರ್ತಾರೆ ಅಂದ್ರೆ ಅಲ್ಲಿ ಎಪ್ಪತ್ತು ರೂಪಾಯಿ ಇರ್ತದೆ.
ಹೌದು,
ಆಹಾ, ಬಿಸ್ನೆಸ್.
ಇನ್ನೂರೈವತ್ತು ರೂಪಾಯಿ ಮಾರ್ತಾ ಇದ್ದಾರೆ, ಇನ್ನೂರು ಮಾರ್ತಾ ಇದ್ದಾರೆ.
ಒಂದ್ ಲೀಟರ್ ಪೆಟ್ರೋಲ್ ಎಷ್ಟಣ್ಣ?
ಫಾರ್ಟಿ.
ಕ್ರೂಡ್ ಆಯಿಲು ಇಪ್ಪತ್ತೆಂಟು ರೂಪಾಯಿ ಅಂತ ಯಾರೋ ಹೇಳಿದ್ರು. ನಾನು ಅಷ್ಟು ದೊಡ್ಡ ಬುದ್ಧಿವಂತ ಅಂತೂ ಅಲ್ಲ, ಇಪ್ಪತ್ತೆಂಟು ರೂಪಾಯಿ ಅಂತೆ. ನಮ್ಗೆ ನೂರ ಹತ್ತು ರೂಪಾಯಿಗೆ ಹಾಕ್ತಾರೆ. ಆ ಬಿಸ್ನೆಸ್. ಅವ್ರು ಮಾಡಿದ್ರೆ ಬಿಸ್ನೆಸ್, ನಾವು ಮಾಡಿದ್ರೆ ಲೂಟಿನಾ? ಹೇಳ್ರಿ ನೀವೇ ಕೇಳ್ರಿ
ಕರೆಕ್ಟ್
ಅಲ್ವಾ? ಯಾರು ಯಾರು ಲಾಭ ಇಲ್ದೇರೆ ಯಾರು ಏನು ಮಾಡಲ್ಲ ಅಣ್ಣ. ಎರಡ್ ಸಾವಿರದ ಹತ್ತರಲ್ಲಿ ಹನ್ನೆರಡು ರೂಪಾಯಿ ಇದ್ದಿದ್ದು ಗ್ಯಾಸ್ ರೇಟು ಇವತ್ತು ಎಪ್ಪತ್ತು ರೂಪಾಯಿ ಆಗೈತೆ. ಮೀಟ್ರು ಇಪ್ಪತ್ತೈದು ಇದ್ದಿದ್ದು ಮೂವತ್ತಕ್ಕೆ ತಂದು ನಿಲ್ಸವ್ರು ಅಷ್ಟೇ, ಐದು ರೂಪಾಯಿ. ಅದು ಆ್ಯಕ್ಚುಲಿ ಅದೊಂದು ವಿಚಾರದಲ್ಲಿ ಈ ಅಗ್ರಿಗೇಟರ್ ಕಂಪನಿಗಳಿಗೆ ನಾವು ಧನ್ಯವಾದ ಹೇಳ್ಬೇಕು. ಅವ್ರಿಗೆ ಅರ್ಥ ಆಗಿದೆ, ಸರ್ಕಾರಕ್ಕೆ ಈ ಪಬ್ಲಿಕ್ಗೆ ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಅವರು ಬಿಸ್ನೆಸ್ ಮಾಡ್ತಾರೆ ಪಾಪ, ನಾವು ಲೂಟಿ ಮಾಡ್ತೀವಿ. ಅದು ಎಲ್ಲರಿಗೂ ಮಾತಾಡೋದು ತಪ್ಪಣ. ಅವರು ನೀವು ಯಾಕೆ ರೋಡಿಗೆ ಬರಬೇಕು, ಯಾಕೆ ಮೀಟ್ರ್ ಹಾಕ್ಬೇಕು ನೀವು, ನಾವ್ ಯಾಕೆ ಮೀಟ್ರ್ ಹಾಕ್ಬೇಕು, ನೀವು ಯಾಕೆ ರೋಡಿಗೆ ಬರಬೇಕು, ಯಾಕೆ ಆಟೋ ಸಿಗೋದಿಲ್ಲ ಸಿಗೋದಿಲ್ಲ ಅನ್ಬೇಕು? ಸುಮ್ಮನೆ ಬುಕ್ ಮಾಡ್ಬಿಡಿ. ಇವಾಗ ಕೆಲವರು ಬರ್ತಾರೆ, ಏ ವಯಸ್ಸಾದವ್ರು ಇರ್ತಾರೆ, ಹಳ್ಳಿ ಹಳ್ಳಿ ಕಡೆಯಿಂದ ಬಂದು ಹಳ್ಳಿ ಕಡೆಯಿಂದ ಬಂದ್ರು ಸಿಟಿಲಿ ಯಾರೋ ಒಬ್ನು ವಯಸ್ಸು ಹುಡುಗ ಇರ್ತಾನಲ್ಲ ಅಣ್ಣ, ಅವ್ರ ಪರಿಚಯ ಇರೋರು, ಏ ನೋಡೋ ಇಂಥ ಜಾಗದಲ್ಲಿ ಇದೀನಿ ಒಂದು ಬುಕಿಂಗ್ ಮಾಡ್ಬಿಡು, ನಮ್ಗೆ ಮುಗ್ದೋಯ್ತು. ಬಟ್ ಅದಕ್ಕೂ ಮೀರಿ ಬೇಕು ಅಂದ್ರೆ ಹೋಗ್ರಿ ಲೂಟಿಕೋರ ಆಟೋ ಚಾಲಕರ ಹತ್ರ. ಅದಕ್ಕೂ ಮೀರಿ ನಿಮ್ಗೆ ಆಟೋ ಬೇಕು, ಮೀಟ್ರ್ ಬೇಕು ಅಂದ್ರೆ ಹೋಗ್ರಿ ಲೂಟಿಕೋರ ಆಟೋ ಚಾಲಕರ ಹತ್ರ. ಸುಮ್ಮನೆ ಪ್ರಾಮಾಣಿಕವಾಗಿ ಇವತ್ತಿಗೆ ಎಷ್ಟೋ ಇವಾಗೇನು ನೀವು ನೋಡ್ತಾ ಇದ್ದೀರಲ್ಲ ಅಣ್ಣ ಆಟೋಗಳು, ಎಲ್ಲ ಆಟೋಗಳು ಆನ್ಲೈನ್ ಸಂಸ್ಥೆಯಲ್ಲಿ ಇರುವಂಥವೆ. ಬೇಕಾದ್ರೆ ಹೋಗ್ಬಿಟ್ಟು ನೀವು ಚೆಕ್ ಕೂಡ ಮಾಡ್ಕೋಬೋದು. ನಾವು ಆಟೋ ಡ್ರೈವರ್ಗಳು ನಾವು UPDATE ಆಗ್ಬಿಟ್ಟಿದೀವಿ ಡಿಜಿಟಲ್ ಇಂಡಿಯಾಗೆ. ಪಬ್ಲಿಕ್ ಆಸ್ ಅ ಪಬ್ಲಿಕ್ ನೀವೇ ಆಗ್ರಿ UPDATE ಆಗಿಲ್ಲ. UPDATE ಜನ ಚೇಂಜ್ ಕೇಳ್ತಾ ಇದ್ದೀರಾ, ಚೇಂಜ್ ಆಗ್ಬೇಕು ಅಂದ್ರೆ ಏನಾಗ್ಬೇಕು? ನಾವು ಮೀಟರ್ ಹಾಕಿಲ್ಲ ಅಂದ್ಬಿಟ್ಟು ಆನ್ಲೈನ್ ಸಂಸ್ಥೆಗೆ ಹೋಗಿದ್ದೀವಿ, ಆಟೋದವ್ರು ಮೀಟರ್ ಹಾಕಲ್ಲ ಅಂದ್ಬಿಟ್ಟು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಅದ್ರಲ್ಲಿ ಬುಕ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಅವ್ರನ್ನ ಫುಲ್ಲಾಗಿ ಓಡಿಸ್ಬಿಡ್ರಿ ನೀವು ಜನಗಳು, ಅವ್ರನ್ನ ಫುಲ್ಲಾಗೆ ಓಡಿಸ್ಬಿಡ್ರಿ. ಬೈಕ್ಗೂ ಮೀಟರ್ ಪಿಕ್ ಮಾಡಿಸಿ. ಇದು ಒಬ್ಬ ಚಾಲಕನ ಕೈಯಿಂದ ಸಾಧ್ಯ ಇಲ್ಲ, ಪಬ್ಲಿಕ್ ಕೈಯಿಂದ ಸಾಧ್ಯ ಇಲ್ಲ, ಸರ್ಕಾರಗಳು ಮಾಡ್ಬೇಕಾಗಿರೋದು. ಇವಾಗ ಯಾರು ಏನ್ ಬಂದ್ಬಿಟ್ಟು ಕರ್ನಾಟಕ ಲೂಟಿ ಅದು ಇದೆಲ್ಲ ಮಾತಾಡ್ತಾರಲ್ಲ, ಇವರೆಲ್ಲ ಪಾಪ ದೊಡ್ಡವ್ರ ತಾನೆ, ಮಾಡಿಸ್ಲಿ. ಬನ್ನಿ ಇಲ್ಲಿ ಇನ್ನೊಂದು ತೋರಿಸ್ಬೇಕು ನಿಮ್ಗೆ. ಏನದು? ಇದನ್ನ ತೋರಿಸಿಲ್ಲ ನಾನು ಮೇನ್ ಅವಾಗ್ಲೇ. ಸ್ಯಾನಿಟರಿ ಪ್ಯಾಡ್ಸ್ ಅಣ್ಣ ಒಂದ್ ತಿಂಗ್ಳಿಗೆ ಒಂದ್ಸರಿ ಖಾಲಿ ಆಗ್ತಾ ಇರ್ತದೆ.
ಓಕೆ.
ಅದನ್ನ ಮಳೆ ಬಂದ್ರೆ ನೋಡ್ರಿ, ಇದು ವೈರ್ ನಾನೇ ಕಟ್ಟಿರೋದು ಬೇಕು ಅಂತ. ಮಳೆ ಬಂದ್ರೆ ಇದನ್ನ ಎತ್ತಿ ಹಿಂದ್ಗಡೆ ಇಡ್ಬೇಕು, ಅಲ್ಲಿ ಇಲ್ಲಿ ಇಡ್ಬೇಕು, ಧೂಳು ಆಗದೆ ಇರೋ ತರ ನೋಡ್ಕೋಬೇಕು. ಸ್ಯಾನಿಟರಿ ಪ್ಯಾಡ್ಸ್ ಅಂದ್ರೆ ಏನ್ ಗೊತ್ತಣ್ಣ, ಇದು
ಇನ್ನು
ಹೆಣ್ಮಕ್ಳು ಮಂತ್ಲಿ ಪೀರಿಯಡ್ಸ್ ಆದಾಗ ಅವರಿಗೆ ಆಟೋದಲ್ಲಿ ಕುತ್ಕೊಂಡ್ರೆ ಅಂದ್ರೆ ಒಂದ್ ಪ್ಯಾಕೆಟ್ ಎಷ್ಟಿದೆ ಅಂತ ಹೆಣ್ಮಕ್ಳು ಯಾರು ನೋಡೋರು ಕಮೆಂಟ್ ಮಾಡ್ಕೊಳ್ಳಿ ಬೇಕಾರೆ. ಇದು ಫುಲ್ ಫಿಲ್ ಆಗ್ಬೇಕು ಅಂದ್ರೆ ಅಣ್ಣ ಒಂದ್ ಇಪ್ಪತ್ತೈದು ಮೂವತ್ತನ ಬೇಕಾಗ್ತದೆ. ಅದ್ರಲ್ಲಿ ಒಂದ್ ಆರ್ನೂರು ಏಳ್ನೂರು ರೂಪಾಯಿ ಆಗ್ತದೆ. ನಾನು ಲೂಟಿ ಕೋರ್ನಾ ಅಂದ್ರೆ ನೀವು ನನ್ನನ್ನು ಸೇರ್ಸ್ಬಿಟ್ಟು ಮಾತಾಡ್ತಾ ಇದ್ದೀರಿ, ನಾಳೆನೇ ಕಿತ್ ಬಿಸಾಕ್ತೀನಿ. ನನ್ಗೇನು ತೆವಲೇನ ಇದನ್ನೆಲ್ಲ ಇಕ್ಕಕ್ಕೆ?
ಆ ನನ್ನ ನನ್ನಂತ ಸುಮಾರು ಜನ ಆಟೋ ಡ್ರೈವರ್ಗಳಿದ್ದಾರಣ್ಣ. ಯಾವ ಡಿಸ್ಪ್ಲೇ ಹಾಕೋಣ, ಯಾವ ಫೋನ್ ಅವನು, ಯಾವ ಫೋನ್ ಅಂಗಡಿಯವರು ಡಿಸ್ಪ್ಲೇ ಹಾಕೋರು, ಗರ್ಭಿಣಿಯವರಿಗೆ ಉಚಿತವಾಗಿ ಡಿಸ್ಪ್ಲೇ ಹಾಕೊಡ್ತೀನಿ ಅಂತ ಹಾಕೋರ? ಹೋಟ್ಲವರು ಗರ್ಭಿಣಿಯವ್ರಿಗೆ ಭಿಕ್ಷುಕನಿಗೆ ಉಚಿತ ಊಟ ಕೊಡ್ತೀನಿ ಅಂತ ಹೋಟ್ಲವ್ರು ಹಾಕೋರ? ಬಾಣ ಆಟೋದವ್ರು ಕೊಡ್ತಾರೆ ಗರ್ಭಿಣಿಯರಿಗೆ ಉಚಿತ ಪ್ರಯಾಣ. ಇದಾರೆ, ಒಳ್ಳೆಯವ್ರನ್ನ ಇದ್ದಾರೆ. ಆ ಒಬ್ರು ಅದೇ ಹೇಳ್ದ್ನಲ್ವಾ, ಜನ ಮೀಟರ್ ಹಾಕಲ್ಲ. ಆಟೋ ಡ್ರೈವರ್ಗಳ ಮೇಲೆ ಇರೋದು ಮೇನ್ ಮೀಟರ್ ಹಾಕಲ್ಲ, ಕರ್ದಿದ್ ಕಡೆ ಬರಲ್ಲ. ಯಾಕಂದ್ರೆ ನಾವು UPDATE ಆಗ್ಬಿಟ್ಟಿದೀವಿ, ಅಪ್ಲಿಕೇಶನ್ಗೆ UPDATE ಆಗ್ಬಿಟ್ಟಿದೀವಿ. Digital India, make in India, digital ಇಂಡಿಯಾಗೆ UPDATE ಆಗ್ಬಿಟ್ಟಿದೀವಿ. ಆಸ್ ಅ ಪಬ್ಲಿಕ್ ನೀವು UPDATE ಆಗಿಲ್ಲ ಅಲ್ವಾ? ನೀವು UPDATE ಆಗ್ರಿ, ದೊಡ್ಡ ಮುಂಡೆ ಹೋಗ್ಬೇಡ್ರಿ, ಇನ್ಸ್ಟಾಲ್ ಮಾಡ್ರಿ. ಅಲ್ಲಿಂದ ಹಳ್ಳಿಯಿಂದ ಬಂದ್ರು ಅವರಿಂದ ಬಂದ್ರು ಅಂಥವ್ರಿಗೆಲ್ಲ ಸದಾ ಕೆಲವೊಬ್ಬ ಆಟೋ ಡ್ರೈವರ್, ಬಹಳ ಕನಿಷ್ಠ ಪಕ್ಷದಲ್ಲಿ ಇರುವಂತ ಆಟೋ ಡ್ರೈವರ್ಗಳು ಅವ್ರ ಪರವಾಗಿ ಇದ್ದೇ ಇರ್ತಾರೆ. ಯಾರೋ ಒಬ್ರು ಮಾಡೋ ತಪ್ಪಿಗೆ ಇಡೀ ಒಂದು ಕಮ್ಯುನಿಟಿನೇ ಎತ್ತಿ ಕಟ್ಟೋದು ಬಹಳ ದೊಡ್ಡ ತಪ್ಪು
ಇವಾಗ ಮಿನಿಮಮ್ ಮೂವತ್ತು ರೂಪಾಯಿ
ನೋಡ್ರಿ.
ಹೋಗಿ ಇಲ್ಲೇ ನೋಡಿ, ನಮ್ದು ಒಂದು ಮಾಡಿ ಮೂವತ್ತು ರೂಪಾಯಿ ಜಸ್ಟ್. ಯಾರೋ ಇನ್ನೊಬ್ಬ ನಲ್ವತ್ತು ಕೇಳೋದ, ನಾನು ಮೂವತ್ತು ರೂಪಾಯಿ ಹೋದೆ. ಎಲ್ಲರೂ ಒಂದೇ ಥರ ಇರೋದಿಲ್ಲ. ನಾನು ಎಲ್ಲ ಸೊ
ಎಲ್ಲ ಯಾವುದೋ ಒಂದು ಅಣ್ಣ, ಅವ್ರು ಆನ್ಲೈನ್ ಸಂಸ್ಥೆಲೆ ನೀವು ಯಾವ್ದು ಬೇಕಾದ್ರೆ ಇದನ್ನು ಬೇಕಾದ್ರೆ ಯೂಟ್ಯೂಬರ್ಗಳು, ನ್ಯೂಸ್ ಚಾನಲ್ ಅವರು ಹೋಗ್ಬಿಟ್ಟು ಇದನ್ನು ನೀವು ಹೋಗ್ಬಿಟ್ಟು ತಗೊಳ್ಳಿ ಬೈಟು, ಬೇಡ ಅಂತ ಹೇಳಲ್ಲ ಅಣ್ಣ. ಅಲ್ಲಿಗೆ ಬರ್ತೀಯಾ ಇಲ್ಲಿಗೆ ಬರ್ತೀಯಾ ಅಂತ ಹೋಗಿ ಕೇಳಿ ವಿಡಿಯೋ ಮಾಡ್ಬಿಟ್ಟು ಹಾಕ್ತಾರಲ್ಲ ಕೆಲವೊಬ್ರು. ಆ ಆ ಕಿತ್ತೋದವ್ರಿಗೆ ಹೇಳ್ತೀನಿ, ಅಣ್ಣ ನೀನು ಆನ್ಲೈನ್ ಮಾಡ್ತಾ ಇದೀಯಾ ಇಲ್ಲ ಆಫ್ಲೈನಲ್ಲಿ ಡ್ಯೂಟಿ ಮಾಡ್ತಾ ಇದೀಯಾ ಅಂತ ಕೇಳ್ಬಿಟ್ಟು ವಿಡಿಯೋ ಮಾಡ್ಬಿಟ್ಟು ಹಾಕ್ಲಿ. ಆ ಥರ ಆಗ್ತಾ ಇರೋಂಥವ್ರು ಆನ್ಲೈನ್ ಮಾಡ್ತೀಯಾ ಆಫ್ಲೈನ್ ಮಾಡ್ತೀಯಾ ಅಂತ ವಿಡಿಯೋ ಮಾಡ್ಬಿಟ್ಟು ಹಾಕ್ಲಿ. ಇದೇನು ಎಂಟೆಂಟು ಗಾಡಿ ಓಡ್ತಾ ಇದೆ ಅಂತ ಹೇಳಿದ್ರು ಗೊತ್ತಾ, ಅದ್ರದ್ದು ಕ್ಲಾರಿಟಿ ಇದೆ. ವಾಸ್ತವ ಏನು ಅಂತ ನಾವು ತೋರಿಸ್ತೀವಿ, ಬನ್ನಿ ತರಿಸ್ತೀನಿ ಆ ಗಾಡಿನ, ತೋರಿಸ್ತೀನಿ ಅವನ ಐಡಿನ, ಅವ್ನ ಫೇಸ್ಬುಕ್ ಐಡಿನ ತೋರಿಸ್ತೀನಿ. ಆ ಎಂಟು ಗಾಡಿ ಇದೆ, ಆ ಓನರ್ ಕೂಡ ಇದ್ದಾನೆ, ನಮ್ಮ ಜೊತೆಲೇ ಇದ್ದಾನೆ, ಆ ಗಾಡಿ ಕೂಡ ಇದೆ. ಅವನ ಮೇಲೆ ಅವ್ನು ಅವ್ನು ಇವಾಗ ಅವ್ನು ಬಾಯ್ ಬಡ್ಕೊಂತ ಇರೋದು, ನೆಕ್ಸ್ಟ್ ನನ್ನ ಗಾಡಿ ಸೇಲ್ ಮಾಡ್ಬೇಕು ಅಂದ್ರೆ ಯಾರು ತಗೊಂತಾರೆ, ಈ ತರ ಅಪಪ್ರಚಾರ ಮಾಡ್ಬಿಟ್ರು ನನ್ನ ಗಾಡಿ ಮೇಲೆ. ಒಂದ್ ಆ ಒಬ್ನು ಒಂದ್ ಆಟೋ ಹಾಕಕ್ ತುಂಬಾ ಕಷ್ಟ ಬಿದ್ದಿರ್ತಾನಣ್ಣ. ಸುಮ್ಮನೆ ಸಿಂಪಲ್ ಆಗಿ ಯಾವ್ದೋ ಬಿಟ್ ಪ್ರಚಾರದ ಹುಚ್ಚಿಗೆ ಒಬ್ಬೊಬ್ರು ಮನೆನೇ ಹಾಳು ಮಾಡಿ ಇಡೋದಲ್ಲ, ವಾಸ್ತವ ಅಂತ ತಿಳ್ಕೋಬೇಕು, ಆಮೇಲೆ ಹೋಗ್ಬಿಟ್ಟು ಮಾಡ್ಬೇಕು. ಹೆಂಗ್ ಸಾಧ್ಯ ಅಣ್ಣ ಅದು ಎಂಟು ಗಾಡಿಗಳು ಓಡೋಕೆ? ಹೆಂಗ್ ಸಾಧ್ಯ ಅಣ್ಣ ಎಲ್ಲ ಆಟೋದವರು ಲೂಟಿಕೋರ ಆಗಿರಕ್ಕೆ? ಆ, ಇವಾಗ ಇಷ್ಟೆಲ್ಲ ನೋಡಿದ್ರಲ್ವಾ, ಇವಾಗ ಅನ್ಲಿ ಲೂಟಿಕೋರ ಅಂತ, ಇದನ್ನೆಲ್ಲ ಕಿತ್ ಬಿಸಾಕ್ತೀನಿ ನಾನು. ಆಲ್ರೆಡಿ ಯಾವ್ದು ಮೊನ್ನೆನೆ ಕಿತ್ ಬಿಸಾಕಿ, ಯಾವ ಕನ್ನಡನ ಲೂಟಿಗೆ ಬಳಸ್ತಾರೆ ಅಂದಿದ್ದೆ ನೋಡ್ರಿ, ಅವಾಗ್ಲೇ ಫಸ್ಟ್ ತೋರ್ಸಿದ್ ನಿಮ್ ಕಿತ್ ಬಿಸಾಕಿರೋದೆ. ಬೇಕಾಗಿಲ್ಲ ನನ್ಗೆ ಒಳ್ಳೆಯವನಾಗೋದು, ಕಿತ್ ಬಿಸಾಕ್ತಾ ಇರೋದೆ ಎಲ್ಲ. ಇವಾಗ ನಾಳೆ ಅದು ಪ್ಯಾಡ್ದನು ತೆಗಿತೀನಿ. ಏ ನಾನ್ ಮಾಡೋದ್ರಿಂದ ಏನು ಅಂತಲ್ಲ, ಯಾರೋ ಅದ್ರಲ್ಲಿ ನೋಡ್ರಿ ಮೂರನೇ ಸರಿ ಫಿಲ್ ಮಾಡಿರೋದು, ಏ ನೀನ್ ಒಬ್ಬನ್ ಮಾಡೋದ್ರಿಂದ ಏನು ಎಲ್ಲಾರ್ಗೂ ಸಿಕ್ಬಿಡ್ತದ ಅನ್ನೋ ತರ. ಬಟ್ ಅದು ಸಿಕ್ಕಿರೋರ್ಗೆ ಗೊತ್ತಾದ್ರ ವ್ಯಾಲ್ಯೂ ಏನು ಅಂತ.
ಅನ್ಕೊಳ್ಳಿ ಬಿಡಿ, ನೀವು ಮಾಡೋಕಂತ ನೀವು ಮಾಡಿ.
ಅದು ಆ ಟೈಮ್ಗೆ ಸಿಕ್ಕಿರೋರ್ಗೆ ಗೊತ್ತಾದ್ರ ವ್ಯಾಲ್ಯೂ ಏನು ಅಂತ. ನೆಕ್ಸ್ಟ್ ಕ್ವಶನ್.
ಜನ ಸಾವಿರ.